ಜೈ ಭೀಮ್ ಘರ್ಜನೆ ಸಮಿತಿ ಕರ್ನಾಟಕ ವತಿಯಿಂದ ಕನ್ನಡ ಚಲನಚಿತ್ರ ನಟ ಪ್ರಥಮ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿರುವುದನ್ನು ಖಂಡಿಸಿ ದಿನಾಂಕ 8/8/2025ರಂದು ಬೀದರ್ ನಗರದ ಮಡಿವಾಳ ವೃತ್ತದಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಹೋರಾಟ ಹಮ್ಮಿಕೊಳ್ಳಲಾಗ್ತಾ ಇದೆ ಎಂದು ಜೈ ಭೀಮ್ ಘರ್ಜನೆ ಸಮಿತಿ ಸಂಸ್ಥಾಪಕ ಅಧ್ಯಕ್ಷ ರಾಹುಲ್ ಬಿ ಡಾಂಗೆ ಮಾತನಾಡಿ ತಿಳಿಸಿದ್ದಾರೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನಕಾರಿ ಮಾತನಾಡಿದ್ದ ಪ್ರಥಮ್ಗೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ವಜಾ ಮಾಡಬೇಕು. ಮುಂದೆ ಇವನ ಯಾವುದೇ ರೀತಿ ಸಿನಿಮಾ ಬಿಡುಗಡೆ ಮಾಡುವುದಕ್ಕೆ ಬಿಡಬಾರದು, ಕಾನೂನಿನ ಶಿಕ್ಷೆ ನೀಡಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷ ರಾಹುಲ್ ಬಿ ಡಾಂಗೆ, ರಾಜ್ಯ ಕಾರ್ಯದರ್ಶಿ ಪ್ರದೀಪ್ ಕುದುರೆ, ರಾಜ್ಯ ಸಹ ಕಾರ್ಯದರ್ಶಿ ಸೂರ್ಯಕಾಂತ್ ಕಮಠಾಣೆ, ಬೀದರ್ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರು ಕಮಲಾಬಾಯಿ, ಅರುಣ್ ಕಾಂಬ್ಳೆ, ಸಂದೀಪ್ ಕೇರೂರೆ, ಮಾರ್ಟಿನ್ ಕಿಂಗ್, ಸುಮಲತಾ ಸೇರಿದಂತೆ ಇನ್ನಿತರರು ಇದ್ದರು.
ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಕನ್ನಡ ಚಲನಚಿತ್ರ ನಟ ಪ್ರಥಮ್ ಅಂತಕ್ಕಂಥ ವ್ಯಕ್ತಿ ಏನು ಚಿಕ್ಕಬಳ್ಳಾಪುರದಲ್ಲಿ ಸುದ್ದಿಗೋಷ್ಠಿ ಎದುರುಗಡೆ ಮಾತಾಡ್ತಕ್ಕಂಥ ಸಮಯದಲ್ಲಿ ಏನು ಬಾಬಾ ಸಾಹೇಬರು ಬರೆದಂಥ ಸಂವಿಧಾನದ ಕೆಲವೊಂದು ಲೋಪದೋಷಗಳಿದ್ದಾವೆ, ಆ ಲೋಪ ಚುಚ್ಚೋದೇವರಂತೆ ಮತ್ತೆ ಲೋಪದೋಷಗಳು ತೊಗೊಂಡು ಬಂದು ಚುಚ್ಚೋದೇವರಂತೆ ನಾಲ್ಕು ಮಕ್ಕಳು ಅಂಥೇಳಿ ಹೇಳಿದ್ದಾರೆ. ಅದಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವರ್ಗದಲ್ಲಿದ್ದಾರಂತೆ, ಏನು ಹೋಯ್ತಾರಂತೆ, ಅಲ್ಲೇ ಸ್ವರ್ಗಕ್ಕೆ ಹೋಗಿ ಬಾಬಾ ಸಾಹೇಬ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಕೆಲವೊಂದು ಲೋಪದೋಷಗಳ ಬಗ್ಗೆ ಅಂಥೇಳಿ. ಇವನ್ ಎಂಥ ನಾಲಾಯಕ್ ಒಬ್ಬ ಛೋಕರ್ ಪ್ರಥಮ್ ಅಂತ ಹೇಳ್ಬೋದು. ಯಾಕಂದರೆ ಇಡೀ ಜಗತ್ತಿನಲ್ಲಿ ಶ್ರೇಷ್ಠ ಸಂವಿಧಾನ ಅದು ಭಾರತೀಯ ಸಂವಿಧಾನ. ಒಂದೊಂದು ಚುಕ್ಕೆ ಬರಬೇಕಾದ್ರೂ ಕೂಡ ಬಾಬಾ ಸಾಹೇಬರು ತನ್ನ ಇಡೀ ಜೀವನವನ್ನು ಮುಡುಪಾಗಿಟ್ಟು ಭಾರತ ದೇಶದ ಜನರಿಗೋಸ್ಕರ ಸಂವಿಧಾನವನ್ನು ಬರೆದಂಥ ರಚನೆ ಮಾಡಿ ನಮಗನ್ನು ಕೊಟ್ಟಿದ್ದಾರೆ ಗೊತ್ತು. ನಾವೆಲ್ಲ ಬಾಬಾ ಸಾಹೇಬ್ ಕೊಟ್ಟಂಥ ಭಿಕ್ಷೆಯಲ್ಲಿ ಬದುಕ್ತಾ ಬಂಧುಗಳು ಇವತ್ತು. ಆದರೂ ಕೂಡ ಅಂಥ ಹುಚ್ಚ, ಇಂಥ ನಾಲಾಯಕು, ಇಂಥ ಬಾಬಾ ಸಾಹೇಬ್ರ ಜೊತೆ ಹೋಗಿ ಸ್ವರ್ಗಕ್ಕೆ ಹೋಗಿ ಚರ್ಚೆ ಮಾಡ್ತಕ್ಕಂಥ ಒಬ್ಬ ಏನೀಗ ಏನು ಅವನಿಗೆ ಹುಚ್ಚನ್ ಇದ್ದಾನೆ, ಆ ಹುಚ್ಚನನ್ನು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅವನಿಗೆ ವಜಾ ಮಾಡಬೇಕು ಮತ್ತು ಮುಂದಿನ ತಿಂಗಳು ಯಾವುದೇ ಸಿನಿಮಾ ರಿಲೀಸ್ ಆಗಕ್ಕೆ ಅವಕಾಶ ಮಾಡಿಕೊಡುವ ಅಂಥೇಳಿ ಆದಷ್ಟು ಬೇಗ ನಾವು ಕರ್ನಾಟಕ ಜೈ ಭೀಮ್ ಸಮಿತಿ ಕರ್ನಾಟಕ ವತಿಯಿಂದ ಬೀದರ್ ನಗರದ ಮಡಿವಾಳ ಸರ್ಕಲ್ದಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿವರೆಗೆ ಉಗ್ರವಾದ ಹೋರಾಟವನ್ನು ದಿನಾಂಕ 8/2025ರಂದು ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ ಮಾಡಿ ಈ ಪ್ರಥಮನ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ವಜಾ ಮಾಡ್ಬೇಕಂತೇಳಿ ನಮ್ಮ ಜೈ ಭೀಮ್ ಸಮಿತಿ ವತಿಯಿಂದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ನಾನು ರಾಹುಲ್ ಡಾಂಗೆ ಅಂತೇಳಿ ಜೈ ಭೀಮ್ ಸಮಿತಿ ಅಧ್ಯಕ್ಷ, ಬೀದರ್.